ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ವೆಸ್ಟ್ ಬೆಂಗಾಲಲ್ಲಿ ಎಲೆಕ್ಷನ್ ಬಂತು ಅಂದ ಕೂಡಲೇ ಶುರು ಆಗುತ್ತೆ ನೋಡಿ. ಎಂಥ ಹೈಡ್ರಾಮಾ ಅಂದರೆ ಇವತ್ತು ನಡೀತಾ ಇದೆ. ಇನ್ಫ್ಯಾಕ್ಟ್ ನಿನ್ನೆ ಅಷ್ಟೇ ಅಲ್ಲ, ನಿನ್ನೆ ನಡೆದದ್ದು ಬಹುಶಃ ಭಾರತ ದೇಶದ ರಾಜಕಾರಣದ ಇತಿಹಾಸದಲ್ಲಿ ಕಂಡು ಕೇಳರಿದಂತಹ ಘಟನೆ, ಯಾವತ್ತೂ ಆಗಿರಲಿಲ್ಲ ಅಂಥ ಡೆವಲಪ್ಮೆಂಟ್ ಆಗಿದೆ. ಏನಾಯಿತು ಅದನ್ನು ಹೇಳ್ತೀನಿ ನಿಮಗೆ. ಅದರ ಜೊತೆಗೆ ಇವತ್ತು ಕೂಡ mamatabanerjee, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ, ಒಂದು ಪಾದಯಾತ್ರೆ, ಮೆರವಣಿಗೆ, ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಇಷ್ಟಕ್ಕೂ ಏನಾಗಿದೆ? ಅವರ ಆಕ್ರೋಶ ಯಾವ ಕಾರಣಕ್ಕಾಗಿ, ಯಾರ ವಿರುದ್ಧ ಪ್ರತಿಭಟನೆ, ನಿನ್ನೆ ಆದಂಥ ಹೈಡ್ರಾಮಾ ಏನು? ನಾ ಹೇಳಿದೆ, ಭಾರತ ರಾಷ್ಟ್ರ ರಾಜಕಾರಣ ಕಂಡು ಕೇಳರಿಯದಂಥ ಬೆಳವಣಿಗೆ ಆಯಿತು ಅಂತ ಹೇಳಿ. ಹಾಗಾದರೆ ಏನಾಯಿತು ವೆಸ್ಟ್ ಬೆಂಗಾಲಲ್ಲಿ? ಇನ್ಫ್ಯಾಕ್ಟ್ ಏನು ನಡೀತಾ ಇದೆ? ಚುನಾವಣೆಯ ಹಿನ್ನೆಲೆಯಲ್ಲಿ ಯಾಕೆ ಈ ಹೈಡ್ರಾಮಾ ಅಂದರೆ, ಯಾರಿಗೆ ಚುನಾವಣೆಯ ಭಯ ಇದೆ, ಯಾರು ಚುನಾವಣೆಯನ್ನು ಗೆಲ್ಲುವ ಸಲುವಾಗಿ ಅಡ್ಡದಾರಿ ಹಿಡಿದಿದ್ದಾರೆ, ಯಾರು ಹೇಗಾದರೂ ಚುನಾವಣೆ ಗೆಲ್ಲೇಬೇಕು ಅನ್ನುವ ಕಾರಣಕ್ಕಾಗಿ ಹೈಡ್ರಾಮಾ ಮಾಡ್ತಿದ್ದಾರೆ. ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ವೆಸ್ಟ್ ಬೆಂಗಾಲ್ ಯಾವಾಗಲೂ ಎಲೆಕ್ಷನ್ ಬಂದ ಕೂಡಲೇ ಅಲ್ಲಿ ನಡೆಯುವಷ್ಟು ಹೈಡ್ರಾಮಾ, ಅಲ್ಲಿ ನಡೆಯುವಷ್ಟು ರಾಜಕಾರಣ ಬೇರೆ ಯಾವ ರಾಜ್ಯದಲ್ಲೂ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಲಾಸ್ಟ್ ಎಲೆಕ್ಷನಲ್ಲೂ ನೋಡಿದ್ದೀರಿ, ಅಬಾಬಾಬಾಬಾ ಯಾವ ಲೆವೆಲ್ಲಿಗಂದರೆ ED ಅಧಿಕಾರಿಗಳ ಮೇಲೆ ದಾಳಿ ಮಾಡೋದು, CBI ಅಧಿಕಾರಿಗಳ ಮೇಲೆ ದಾಳಿ ಮಾಡೋದು, ಅಲ್ಲಿ ರಾಜ್ಯ ಪೊಲೀಸರಿಗೂ ಕೇಂದ್ರ ಪೊಲೀಸರಿಗೂ, ಅಂದರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥ ಏಜೆನ್ಸಿಗಳ ನಡುವೆ ದೊಡ್ಡ ಘರ್ಷಣೆ, ದೊಡ್ಡ ಸಂಘರ್ಷ. ಈಗ ಅದರ ಮುಂದುವರಿದ ಭಾಗ ನೋಡಿ. ಇದು ಬರೀ ಒಂದು ದಾಳಿ ಕತೆ ಅಲ್ಲ, ಬದಲಿಗೆ ಇದು ಚುನಾವಣೆಯ ಹಿನ್ನೆಲೆಯಲ್ಲಿ ನಡೀತಾ ಇರುವಂತಹ ಮಹಾಸಮರ. ಇದರಲ್ಲಿ ರಾಜಕೀಯ ಆರೋಪಗಳಿದೆ, ಪ್ರತ್ಯಾರೋಪ ಇದೆ, ವಾಕ್ಸಮರ ಇದೆ, ಮಾತಿನ ಚಕಮಕಿ ಇದೆ, ಪ್ರತಿಭಟನೆ ಇದೆ, ನುಗ್ಗೋದಿದೆ, ED ಅಧಿಕಾರಿಗಳನ್ನೇ ಭೇದಿಸಿ ಅವರ ಕೈಯಿಂದ ಡಾಕ್ಯುಮೆಂಟ್ಗಳನ್ನ ಕಿತ್ಕೊಂಡು ಬರೋಂಥದ್ದಿದೆ, ಎಕ್ವಿಪ್ಮೆಂಟ್ಗಳನ್ನ ಕಿತ್ಕೊಂಡು ಬರೋಂಥದ್ದಿದೆ. ಅರೆ, ಇವೆಲ್ಲ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯವ? ಅದು ನಡೀತಾ ಇದೆ. ನೋಡಿ ಏನಾಯಿತು ನಿನ್ನೆ ED ಅಧಿಕಾರಿಗಳು ಪಶ್ಚಿಮ ಬಂಗಾಳದ kolkataದಲ್ಲಿ Indian Political Action Committee, IPAC, ಅದೊಂದು ಪೊಲಿಟಿಕಲ್ ಕನ್ಸಲ್ಟೆನ್ಸಿ. ಪೊಲಿಟಿಕಲ್ ಕನ್ಸಲ್ಟೆನ್ಸಿ ಅಂದರೆ ನಿಮ್ಗೆ ಅರ್ಥ ಆಗಬೇಕು ಅಂದರೆ, ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ಲಿ ಕರ್ನಾಟಕದಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆಗೂ ಮೊದಲು ಕಾಂಗ್ರೆಸ್ ಪಕ್ಷಕ್ಕೆ DK Shivakumar ಅವರು, KPCC ಅಧ್ಯಕ್ಷರಾಗಿರುವಂಥ DK Shivakumar ಅವರು ನೇಮಿಸಿಕೊಂಡದ್ದು ಡಿಸೈನ್ ಬಾಕ್ಸ್ಡ್ ಅನ್ನುವಂಥ ಪೊಲಿಟಿಕಲ್ ಕನ್ಸಲ್ಟೆನ್ಸಿ, ಅಂದರೆ ರಾಜಕೀಯ ಸಲಹೆಗಳನ್ನ ಕೊಡುವಂತಹ ಒಂದು ಆರ್ಗನೈಸೇಷನ್ ಅದು. ಅಂಥದ್ದೇ ವೆಸ್ಟ್ ಬೆಂಗಾಲಲ್ಲಿ ಐಪ್ಯಾಕ್ ಅಂತ ಇದೆ. ಅದನ್ನು ತೃಣಮೂಲ ಕಾಂಗ್ರೆಸ್ ಅವರು ಈ ಬಾರಿ ರಾಜ್ಯ ವಿಧಾನಸಭಾ ಚುನಾವಣೆಗೆ ತಮ್ಮ ಪಕ್ಷಕ್ಕೆ ರಾಜಕೀಯ ಸಲಹೆ ನೀಡಲಿಕ್ಕೆ, ಶಿಫಾರಸು ಕೊಡಲಿಕ್ಕೆ, ಕಾರ್ಯತಂತ್ರಗಳನ್ನ ರೂಪಿಸಲಿಕ್ಕೆ, ಅಂದರೆ ಸ್ಟ್ರಾಟಜಿ ಮಾಡಿಕೊಡ್ಲಿಕ್ಕೆ ನೇಮಿಸ್ಕೊಂಡಿದ್ದಾರೆ. ಆ ಒಂದು ಕಚೇರಿಯ ಮೇಲೆ ನಿನ್ನೆ ED ದಾಳಿ ಮಾಡ್ತು.
ಅದರ ಸಹ ಸಂಸ್ಥಾಪಕ ಕೋ ಫೌಂಡರ್ ಪ್ರತೀಕ್ ಜೈನ್ ಅಂತ ಹೇಳಿ ಅವರ ಮನೆ ಮೇಲೂ ಕೂಡ ED ದಾಳಿ ಆಯಿತು. ED ಅವರು ಹೇಳ್ತಿರೋದೇನೆಂದರೆ, ಈ ದಾಳಿ ನಡೆದಿರೋದು ಕಲ್ಲಿದ್ದಲು ಕಳ್ಳ ಸಾಗಣೆ ಮತ್ತು ಹವಾಲಾ ಹಣದ ಅವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ದಾಳಿ ಮಾಡಿದ್ದೀವಿ ಅಂತ ED ಹೇಳ್ತಿರೋದು. ಆದರೆ ಅಲ್ಲಾದಂಥ ಹೈಡ್ರಾಮಾ ಎಂಥದ್ದು ಅಂದರೆ, ಯಾವಾಗ ED ದಾಳಿ ಮಾಡ್ತೋ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಡೈರೆಕ್ಟಾಗಿ ED ದಾಳಿ ನಡೀತಿರುವಾಗ, ಶೋಧನೆ ನಡೀತಿರುವಾಗಲೇ ನೇರವಾಗಿ ಮಾಧ್ಯಮಗಳ ಎದುರೇ ಮಾಧ್ಯಮಗಳನ್ನ ತಳ್ಕೊಂಡು ಹೋಗ್ತಾರೆ, ಮನೆ ಒಳಗೆ ಹೋಗ್ತಾರೆ, ಐಪ್ಯಾಕ್ ಆಫೀಸ್ ಒಳಗೆ ಹೋಗ್ತಾರೆ. ಹೋಗಿ ಯಾವ ED ಅಧಿಕಾರಿಗಳು ದಾಖಲೆಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ರೋ ಆ ದಾಖಲೆಗಳನ್ನ ತಮ್ಮ ಕೈಯಲ್ಲಿ ತೆಗೆದುಕೊಂಡು ತಗೊಂಡ್ಬರ್ತಾರೆ ಹೊರಗಡೆ. ಒಳಗೆ ಹೋಗ್ಬೇಕಾದ್ರೆ ಕೈಯಲ್ಲಿ ಏನೂ ಇರಲ್ಲ, ಹೊರಗಡೆ ಬರಬೇಕಿದ್ರೆ ಒಂದು ಗ್ರೀನ್ ಫೈಲ್ನ ಕೈಯಲ್ಲಿ ಹಿಡ್ಕೊಂಡು ಬರ್ತಾರೆ. ವಿಜುವಲ್ಸ್ ಇದೆ, ಫೋಟೋಸ್ ಇದೆ, ನೀವು ನೋಡ್ತಾ ಇದ್ದೀರಿ. ಈ ರೀತಿ ಬಹುಶಃ ಯಾವಾಗಲೂ ED ಅಧಿಕಾರಿಗಳ ದಾಳಿಯ ಸಂದರ್ಭದಲ್ಲಿ ಒಬ್ಬರು ಮುಖ್ಯಮಂತ್ರಿಯೇ ನುಗ್ಗಿ ಹೋಗಿ ದಾಖಲೆಗಳನ್ನ, ಫೈಲ್ನ ತಗೊಂಡು ಬಂದಿರೋದಿದೆಯಲ್ಲ, ನಾನಂತೂ ನೋಡಿಲ್ಲ. ಆದರೆ ಈ ಬಾರಿ ವೆಸ್ಟ್ ಬೆಂಗಾಲಲ್ಲಿ ಅದು ಆಗಿದೆ. ಆದರೆ ಮಮತಾ ಬ್ಯಾನರ್ಜಿ ಅವರು ಹೇಳೋದೇನು? ಅವ್ರು ಹೇಳೋದು ED ದಾಳಿಯೇ BJPಯ ರಾಜಕೀಯ ಪ್ರೇರಿತ ಕ್ರಮ ಇದು, ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಿದ್ದಾರೆ, ಎಲೆಕ್ಷನ್ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ದಾರೆ, ಇದು ಚುನಾವಣಾ ರಾಜಕೀಯ, ನಮ್ಮ ಪಕ್ಷದ ಡೇಟಾ ಸ್ಟ್ರಾಟಜಿಗಳನ್ನೆಲ್ಲ ಕದ್ಕೊಂಡು ಹೋಗಿದ್ದಾರೆ, ನಮ್ಮ ಅಭ್ಯರ್ಥಿಗಳ ಪಟ್ಟಿ ಇತ್ತು ಅದನ್ನು ಕದ್ಕೊಂಡು ಹೋಗಿದ್ದಾರೆ ಅಂತೆಲ್ಲ ಅವರು ಆರೋಪ ಮಾಡಿದ್ದಾರೆ. ನೋಡಿ, ಅಸಲಿಗೆ ಆಗಿದ್ದೇನು ನೋಡಿ, ನೆನ್ನೆ kolkataದಲ್ಲಿ ಸಾಲ್ಟ್ ಲೇಕ್ ಅನ್ನುವಂಥ ಏರಿಯಾ ಇದೆ. ಅಲ್ಲಿ ಪ್ರತೀಕ್ ಜೈನ್ ಮನೆ ಇರುವಂಥದ್ದು. ಅರೌಂಡ್ 12:45, 12:45 ಹೊತ್ತಿಗೆ ಬರ್ತಾರೆ ಮಮತಾ ಬ್ಯಾನರ್ಜಿ. ಡೈರೆಕ್ಟಾಗಿ ಮನೆ ಒಳಗೆ ಹೋಗ್ತಾರೆ, ಮಾಧ್ಯಮಗಳೆಲ್ಲ ಇರ್ತಾರೆ, ಕ್ಯಾಮ್ರಾ ಇರುತ್ತೆ, ಎಲ್ಲ ತಳ್ಕೊಂಡು ಹೋಗ್ತಾರೆ. ಸೀದಾ ಒಳಗೆ ಹೋಗಿ ಕೆಲವು ಹೊತ್ತಲ್ಲಿರ್ತಾರೆ. ಬರುವಾಗ ಒಂದು ಗ್ರೀನ್ ಫೈಲ್, ಹಸಿರು ಬಣ್ಣದ ಕಡತವನ್ನು ಕೈಯಲ್ಲಿ ಹಿಡ್ಕೊಂಡು ಬರ್ತಾರೆ. ಸೊ ED ಹೇಳ್ತಿರೋದೇನೆಂದರೆ, ಬಲವಂತವಾಗಿ ನಮ್ಮ ವಿರೋಧದ ನಡುವೆಯೂ ಕೆಲವು ದಾಖಲೆಗಳನ್ನ, ಎಲೆಕ್ಟ್ರಾನಿಕ್ ಸಾಧನಗಳನ್ನ ಮಮತಾ ಬ್ಯಾನರ್ಜಿ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಆಪಾದನೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಆದರೆ ತೃಣಮೂಲ ಕಾಂಗ್ರೆಸ್ ಅವರು, ಮಮತಾ ಬ್ಯಾನರ್ಜಿ ಅವರ ಬೆಂಬಲಿಗರು ಇದನ್ನು ತಪ್ಪು ಅಂತ ಹೇಳ್ತಿದ್ದಾರೆ. ಇಲ್ಲ, EDಯೇ ತಪ್ಪು ಮಾಡಿದೆ, ED ದಾಳಿಯೇ ರಾಜಕೀಯ ಪ್ರೇರಿತ, ಇದು BJP ಭಯಕ್ಕೆ ಬಿದ್ದು ಬಲ ಮತ್ತು ಫೈಲ್ಗಳ ರಾಜಕೀಯ ಮಾಡ್ತಾ ಇದೆ, ಬಲಪ್ರಯೋಗ ಮಾಡ್ತಾ ಇದೆ, ನಮ್ಮ ಪಕ್ಷದ ರಣತಂತ್ರದ ದಾಖಲೆಗಳನ್ನ, ಅಭ್ಯರ್ಥಿಗಳ ಪಟ್ಟಿಯನ್ನ, ವೆರಿ ಇಂಪಾರ್ಟೆಂಟ್ ಸೆಕ್ಯೂರ್ಡ್ ಡೇಟಾಗಳನ್ನ ಕದ್ಕೊಂಡು ಹೋಗಿದೆ, ಇದು ಪ್ರಜಾಪ್ರಭುತ್ವದ ಹತ್ಯೆ ಅಂತೆಲ್ಲ ಮಾತನಾಡಿದ್ದಾರೆ. ಅಷ್ಟೇ ಅಲ್ಲ, ED BJP ಕೈಗೊಂಬೆ ಆಗಿದೆ, ಈ ರೀತಿಯ ಈ ಕ್ಲೀಶೆ ಅನ್ನುವಂತಹ ಡೈಲಾಗ್ಗಳೆಲ್ಲ ಎಂದಿನಂತೆ ಈ ಬಾರಿಯೂ ಕೂಡ ಬಂದಿದೆ. ನೋಡಿ, ಕೇಂದ್ರದ ಏಜೆನ್ಸಿಗಳನ್ನ ದುರುಪಯೋಗ ಮಾಡ್ಕೊಳ್ತಾ ಇದೆ, ಪ್ರಜಾಪ್ರಭುತ್ವದ ಹತ್ಯೆ ಮಾಡ್ತಾ ಇದೆ ಅಂತಲೇ ಹಿಂದಿನ ಚುನಾವಣೆಯಲ್ಲೂ ಕೂಡ ಹೇಳಿದರು, ಈಗಲೂ ಕೂಡ ಅದು ಮುಂದುವರಿತಾ ಇದೆ ಅಂತ ಹೇಳಿ. ಆದರೆ ED ಏನು ಹೇಳುತ್ತೆ? ಅವ್ರು ಹೇಳ್ತಾ ಇರೋದು, ನಾವು ಯಾವುದೇ ರಾಜಕೀಯ ಸಂಸ್ಥೆಯನ್ನು ಗುರಿ ಹಾಕಿಸ್ಕೊಂಡಿಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟಂಥ ಕಚೇರಿಗೆ ದಾಳಿ ಮಾಡಿಲ್ಲ, ಇದು ಕಲ್ಲಿದ್ದಲು ಕಳ್ಳ ಸಾಗಣೆ ಮತ್ತು ಹವಾಲಾ ಟ್ರಾನ್ಸಾಕ್ಷನ್ ಆ ಮನೆಗೆ ಸಂಬಂಧಪಟ್ಟ ಹಾಗೆ ನಾವು ಕಾನೂನುಬದ್ಧವಾಗಿ ಈ ದಾಳಿಯನ್ನು ಮಾಡಿದ್ದೇವೆ. ಯಾವುದೇ ಪಕ್ಷದ ಕಚೇರಿಗಲ್ಲ ನಾವು ದಾಳಿ ಮಾಡಿರೋದು, ಇದು ಎಲೆಕ್ಷನ್ಗೆ ಸಂಬಂಧಪಟ್ಟಿದ್ದೇ ಅಲ್ಲ, ಅಂದರೆ ಚುನಾವಣೆಗೂ ಇದಕ್ಕೂ ಸಂಬಂಧನೇ ಇಲ್ಲ ಕಣ್ರಿ ಅಂತಾರೆ ಅವರು. ಮತ್ತವರು ಡೈರೆಕ್ಟಾಗಿ West Bengal chief minister Mamata Banerjee ಅವರ ಮೇಲೆ ಆಪಾದನೆ ಮಾಡಿದ್ದಾರೆ, ನಮ್ಮ ತನಿಖೆಗೆ ಅಡ್ಡಿ ಮಾಡಿದ್ದಾರೆ ಅಂತೇಳಿ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕಲ್ಕತ್ತಾ ಹೈಕೋರ್ಟ್ಗೆ ED ಅಧಿಕಾರಿಗಳು ಒಂದು ಅರ್ಜಿ ಕೂಡ ಸಲ್ಲಿಸಿದ್ದಾರೆ. ಮತ್ತು ಈ ಕಡೆ ED ಅಧಿಕಾರಿಗಳ ವಿರುದ್ಧವೇ ವೆಸ್ಟ್ ಬೆಂಗಾಲ್ ಪೊಲೀಸರು 2 FIR ದಾಖಲೆ ಮಾಡಿದ್ದಾರೆ. ಒಂದು ವೆಸ್ಟ್ ಬೆಂಗಾಲ್ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಸುಮೋಟೋ ಕಂಪ್ಲೇಂಟ್ನ ಲಾಡ್ಜ್ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಪ್ರತೀಕ್ ಜೈನ್ ಅವರ ಪತ್ನಿ ಅವರೊಂದು ಕಂಪ್ಲೇಂಟ್ನ ಕೊಟ್ಟಿದ್ದಾರೆ ಅನ್ನೋದು. ನೋಡಿ, ಇದೇ ಐಪ್ಯಾಕ್ 2021ರ ಪಶ್ಚಿಮ ಬಂಗಾಳದ ರಾಜ್ಯ ವಿಧಾನಸಭಾ ಚುನಾವಣೆಯ ಸಮಯದಲ್ಲೂ ಕೂಡ ತೃಣಮೂಲ ಕಾಂಗ್ರೆಸ್ಗೆ ಮಮತಾ ಬ್ಯಾನರ್ಜಿ ಅವರಿಗಾಗಿ ಕೆಲಸ ಮಾಡಿತ್ತು. ಅಲ್ಲಿ ತೃಣಮೂಲ ಕಾಂಗ್ರೆಸ್ ಬಹುಮತ ಪಡೆದು ಅಧಿಕಾರದ ಗದ್ದುಗೆಗೆ ಏರಿತು. ಸೊ ಈ ಬಾರಿ ಕೂಡ ಅವ್ರನ್ನೇ ಕಂಟಿನ್ಯೂ ಮಾಡ್ಕೊಂಡಿದ್ದಾರೆ. ಈ ಹಂತದಲ್ಲಿ ED ದಾಳಿ ಆಗಿದೆ, ಇದು ಸಂಘರ್ಷಕ್ಕೆ ಕಾರಣ ಆಗಿದೆ. ಯಾವಾಗ ಮಮತಾ ಬ್ಯಾನರ್ಜಿ ಡೈರೆಕ್ಟಾಗಿ ಎಂಟ್ರಿ ಕೊಟ್ಟು ಪ್ರತೀಕ್ ಜೈನ್ ಮನೆಗೆ ಹೋಗಿ, ಕಚೇರಿಗೆ ಹೋಗಿ ಈ ದಾಖಲೆಗಳನ್ನೆಲ್ಲ ಕದ್ಕೊಂಡು ಬಂದರು, ಕಿತ್ಕೊಂಡು ಬಂದರು, ಬಲವಂತವಾಗಿ ತೆಗೆದುಕೊಂಡು ಬಂದರು ಅನ್ನುವಂಥ ಆಪಾದನೆಯನ್ನು ED ಮಾಡ್ತು. ಹಾಗೂ ಕಣ್ಣಿಗೆ ಕಾಣುವ ಹಾಗೆ ದೃಶ್ಯಗಳಲ್ಲಿ, ಫೋಟೋಗಳಲ್ಲಿ ಮಮತಾ ಬ್ಯಾನರ್ಜಿ ಬರಿಗೈಯಲ್ಲಿ ಹೋಗಿ ಹೊರಗೆ ಬರುವಾಗ ಗ್ರೀನ್ ಫೈಲ್ನ ಇಟ್ಕೊಂಡು ಬರೋದು ಕಣ್ಣಿಗೆ ಕಾಣಿಸ್ತು. ಓ, ಇದು ನೆಕ್ಸ್ಟ್ ಲೆವೆಲಿಗೆ ಹೋಗಿದೆ ಸಂಘರ್ಷ ಅನ್ನೋದು ಖಾತ್ರಿ ಆಯಿತು. ಈಗ what next? ಈಗಾಗಲೇ ಪೊಲೀಸರ ಕೇಸ್ ಇದೆ. ಈ ಕಡೆ ED ಅಧಿಕಾರಿಗಳು ಹೈಕೋರ್ಟಲ್ಲಿ ತಮ್ಮ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ವೆಸ್ಟ್ ಬೆಂಗಾಲ್ ಹೈಕೋರ್ಟಲ್ಲಿ. ಅದೆರಡೂ ಕೂಡ ವಿಚಾರಣೆ ನಡೀಬೇಕು, ಅದೇನಾಗುತ್ತೆ ಅನ್ನೋದು ಒಂದು ಕಡೆ. ಇನ್ನೊಂದು ಕಡೆ ರಾಜಕೀಯವಾಗಿ ಈ ಕಡೆ ತೃಣಮೂಲ ಕಾಂಗ್ರೆಸ್ BJPಯ ವಿರುದ್ಧ ಇವತ್ತು ಒಂದು ಪ್ರತಿಭಟನಾ ರ್ಯಾಲಿಯನ್ನು, ಮೆರವಣಿಗೆಯನ್ನು ಹಮ್ಮಿಕೊಂಡಿದೆ. ಸ್ವತಃ ಮಮತಾ ಬ್ಯಾನರ್ಜಿ ಅವರೇ ಅದನ್ನು ಲೀಡ್ ಮಾಡ್ತಾ ಇದ್ದಾರೆ. kolkata ಜಡ್ವಾಪುರಿಂದ ಅವರು ಹಜ್ರಾಮೂರ್ವರೆಗೆ ಈ ಒಂದು ರ್ಯಾಲಿಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಕಡೆ BJP ಕೂಡ ಮಮತಾ ಬ್ಯಾನರ್ಜಿ ಅವರ ವಿರುದ್ಧ ರಾಜಕೀಯ ಹೋರಾಟವನ್ನು, ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಬಹುಶಃ ವೆಸ್ಟ್ ಬೆಂಗಾಲ್ ಚುನಾವಣೆ ಈ ಒಂದು ಸಂಘರ್ಷದೊಂದಿಗೆ ಈಗ ತಾರಕಕ್ಕೆ ಹೋಗಿದೆ. ಏನು ಬೇಕಾದರೂ ಆಗ್ಬೋದು. ಮುಂದೆ ಹೇಳ್ತೀನಿ ಕೇಳಿ, ಇದು ಯಾವ ಲೆವೆಲ್ಲಿಗೆ ಹೋದರೂ ಹೋಗ್ಬೋದು. ಕಳೆದ ಬಾರಿ ಕೂಡ ನೀವು ನೋಡಿದ್ರಿ, ದಾಳಿ, ಪ್ರತಿದಾಳಿ, ಹೊಡೆದಾಟ ಏನೇನೋ ಆಗೋಗಿತ್ತು. ಈ ಬಾರಿಯೂ ಏನು ಬೇಕಾದರೂ ಆಗ್ಬೋದು. ಬಹುಶಃ ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ನಾವೊಂದು ಒಕ್ಕೂಟ ವ್ಯವಸ್ಥೆಯಲ್ಲಿದ್ದೀವಿ. ಆ ದೃಷ್ಟಿಯಿಂದ ನೋಡೋದಾದರೆ ಇಂತಹ ಬೆಳವಣಿಗೆಗಳು ಕೇವಲ ಚುನಾವಣೆಯ ಗೆಲುವಿಗಾಗಿ ಖಂಡಿತವಾಗಿಯೂ ಕೂಡ ಸ್ವೀಕಾರಾರ್ಹ ಅಲ್ಲ, ಸಕಾರಾತ್ಮಕ ಅಲ್ಲ. ಆದರೆ ಏನು ಮಾಡ್ತೀರಿ, ರಾಜಕಾರಣ ಅಷ್ಟರ ಮಟ್ಟಿಗೆ ಹಳ್ಳ ಹಿಡಿದೋಗ್ಬಿಟ್ಟಿದೆ, ಹಾಳಾಗೋಗ್ಬಿಟ್ಟಿದೆ. ಇನ್ನು ಏನೇನು ನೋಡಬೇಕೋ ಗೊತ್ತಿಲ್ಲ. ನಿಮಗೇನನ್ಸುತ್ತೆ, ಇದರಲ್ಲಿ ತಪ್ಪ್ಯಾರ್ದು ಅಂತ ನೀವು ಪರಿಭಾವಿಸ್ತೀರಿ? ಒಂದು ಕಡೆ EDಯ ದಾಳಿ, ಮತ್ತೊಂದು ಕಡೆ ED ದಾಳಿ ನಡೆಯುವಾಗಲೇ ಮಮತಾ ಬ್ಯಾನರ್ಜಿ ನುಗ್ಗಿ ಹೋಗಿ ದಾಖಲೆಗಳನ್ನ ತಂದದ್ದು. ಯಾರು ಸರಿ, ಯಾರು ತಪ್ಪು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.